ಮನಿ ಟ್ರ್ಯಾಪ್ ಸಂಗತಿ ಪ್ರಚಲಿತ ಒಂದು ಮುಖ್ಯಮಂತ್ರಿ ಸ್ಫೂರ್ತಿಯ ಸುತ್ತ ಇದೆಲ್ಲ ಈ ಸಂಗತಿಗಳಲ್ಲಿ ನಡೀತಿದೆ ಹೇಗಂತ ನಿಮ್ಗೆ ಅನಿಸಿದೆಯಾ ನೋಡಿ ರಾಜ್ಯದ ಜನ ನಮ್ಮನ್ನ ನೂರ ಮೂವತ್ತಾರು ಸೀಟ್ ಗೆಲ್ಲಿಸಿ ಆಸ್ಪಡಿಸಿದ್ದಾರೆ ನಾವು ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ತೇವೆ ಅಂತ ಹೇಳಿ ಜನರ ಮುಂದೆ ಹೇಳಿದ್ವಿ ಅದೇ ರೀತಿ ನಡೀತಾ ಇದ್ವಿ ಇವೆಲ್ಲ ಈ ಬರುವಂಥ ಸಂಗತಿಗಳಲ್ಲಿ ಆದರೆ ಇದಕ್ಕೆ ಯಾವುದಕ್ಕೂ ನಮಗೆ ನಾವು ಯಾವುದನ್ನು ಲೆಕ್ಕಿಸದೆ ನಾವು ಆಡಳಿತವನ್ನು ಮಾಡಿಕೊಂಡು ಹೋಗ್ತಾ ಇದ್ದೀವಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ದಾರೆ ಆಡಳಿತ ನಡೀತಾ ಇದೆ ಐದು ಗ್ಯಾರಂಟಿ ಕೊಟ್ಟಿದ್ವಿ ಐದು ಗ್ಯಾರಂಟಿ ಅನುಷ್ಠಾನ ಮಾಡಿದ್ದೀವಿ ಅದಕ್ಕಾಗಿ ಹಣವನ್ನು ಬಜೆಟ್ನಲ್ಲಿ ತಂದಿಟ್ಟು ಮಾಡಿದ್ದೀವಿ ಸುಮ್ಮನೆ ಏನೋ ಎಲ್ಲೋ ಒಂದು ಕಡೆ ಆ ಡಿಪಾರ್ಟ್ಮೆಂಟ್ನಲ್ಲಿ ಈ ಡಿಪಾರ್ಟ್ಮೆಂಟ್ನಲ್ಲಿ ಕೊಟ್ಟಿರೋದಲ್ಲ ಬಡ್ಜೆಟ್ನಲ್ಲಿ ಐವತ್ತೊಂದು ಸಾವಿರ ಕೋಟಿ ಅದಕ್ಕಾಗಿ ತೆಗೆದಿಟ್ಟು ಅನುಷ್ಠಾನ ಮಾಡ್ತಾ ಇದ್ದೀವಿ ಇಷ್ಟು ಬಿಟ್ಟರೆ ಏನೇನೋ ನಡೆಯುತ್ತೆ ಎಲ್ಲದಕ್ಕೂ ಅದನ್ನು ರಿಲೇಟ್ ಮಾಡೋಕೆ ಆಗಲ್ಲ ನೋಡಿ ಅವರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಇಟ್ ಇಸ್ ನಾಟ್ ಎ ಕಂಪ್ಲೇಂಟ್ ಆ ರೆಪ್ರೆಸೆಂಟೇಷನ್ ನಾವು ಅದನ್ನ ಕಾನೂನಿನ ಚೌಕಟ್ಟಿನಲ್ಲಿ ಪರಿಶೀಲನೆ ಮಾಡಿ ಮುಂದೆ ಕ್ರಮ ತಗೋಬೇಕು ಹೇಳಿ ಅದನ್ನ ಮಾಡ್ತಾ ಇದ್ದೀವಿ ನಾನು ಅದನ್ನು ನಮ್ಮ ಡಿ ಜಿ ಅವರಿಗೆ ಕೊಟ್ಟಿದ್ದೇನೆ ಕಾನೂನಿನಿಂದ ಎಕ್ಸಾಮಿನ್ ಮಾಡಿ ಸರಿ ಸಲಹೆ ಕೊಡಿ ಯಾವ ರೀತಿ ಮುಂದುವರಿಬೇಕು ಅಂತ ಹೇಳಿ ಅವರು ಏನು ಸಲಹೆ ಕೊಡ್ತಾರೆ ಅದರ ಆಧಾರದ ಮೇಲೆ ಮುಂದೆ ಕ್ರಮ ತಗೊಳ್ತಿದ್ದೆ

ನಮಗೆ ಸೀರಿಯಸ್ನೆಸ್ ಇಲ್ವಾ ಅವ್ರ ಕಂಪ್ಲೇಂಟನ್ನು ನಾನು ಸದನದಲ್ಲಿ ಏನು ಹೇಳಿದ್ದು ನಾವು ನಾನು ಮುಖ್ಯಮಂತ್ರಿಗಳು ಯಾರು ಕಂಪ್ಲೇಂಟ್ ಕೊಟ್ಟ ಮೇಲೆ ಅದಕ್ಕೆ ಕ್ರಮ ತಗೊಳ್ತೀವಿ ಅವ್ರು ನಾಲ್ಕು ದಿವಸದ ನಂತರ ಅವರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಅದನ್ನು ಪರಿಶೀಲನೆ ಮಾಡಬೇಕಲ್ವ ಕಾರಣ ಸದನದಲ್ಲಿ ಚರ್ಚೆ ಆಗುತ್ತೆ ಇಷ್ಟು ದೊಡ್ಡ ಸದನದಲ್ಲಿ ಚರ್ಚೆ ಯಾರು ಹೇಳಿದ್ರೆ ಗಂಭೀರವಾಗಿ ತಗೊಂಡಿಲ್ಲ ಅಂತ ಗಂಭೀರವಾಗಿ ತಗೊಂಡಿರೋದಕ್ಕೆ ನಾವೀಗ ಡಿ ಜಿ ಅವರಿಂದ ಪರಿಶೀಲನೆ ಮಾಡಿಸಿ ಕಾನೂನು ಚೌಕಟ್ಟಿನಲ್ಲಿ ಏನು ಕ್ರಮ ತಗೋಬೇಕು ತಗೊಂತೀವಿ ನೀವು ಹೇಳಿದ್ರೆ ನೀವು ಹೇಳಿದಂತ ತೊಗೊತೀವ ಅಥವಾ ಇನ್ಯಾರೋ ಹೇಳಿದ್ರು ಅಂತ ತೊಗೊಂತೀವ ಕಾನೂನಿನ ಕಾನೂನು ಬಿಟ್ಟು ಮಾಡೋಕ್ಕಾಗುತ್ತಾ ಕಾನೂನಿನ ಚೌಕಟ್ಟು ನಾಳೆ ನೀವೇ ಹೇಳ್ತೀರ ಯಾಕೆ ನಾವು ಗೊತ್ತಿರುವ ನಿಮಗೆ ಕಾನೂನು ತಗೊಂತೀರ ನೀವೇ ಕೇಳ್ತೀರಾ ಪ್ರಶ್ನೆ ಅದಕ್ಕೆ ನಾವು ಕಾನೂನಿನ ಚೌಕಟ್ಟಿನಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತೀವಿ ಭಾಳ ಗಂಭೀರವಾಗಿ ತಗೊಂಡಿ